ಅದಕ್ಕಿಂತ ಪೂರ್ವದಲ್ಲಿ ನಾನು ಅಲ್ಲಿ ಕೂತ್ಕೊಂಡಿನಿ, ಇಲ್ಲಿ ಕೂತ್ಕೊಂಡಿದ್ದೀನಿ, ಇವು ಎಲ್ಲ ದ್ವಂದ್ವಗಳಿಂದ ನಾವು ಮುಕ್ತರಾಗಬೇಕು. ಎಲ್ಲರೂ ಸ್ಟ್ರೇಟಾಗಿ ಕೂತ್ಕೊಳ್ರಿ. ಸ್ಟ್ರೇಟಾಗಿ ಕೂತ್ಕೊಂಡಾಗ ಎಲ್ಲರೂ ಮುದ್ರೆಯನ್ನು ಹಾಕ್ರಿ. ತಮ್ಮ ಹೆಬ್ಬೆರಳನ್ನು ಎರಡನೆಯ ಬೆರಳಿನಿಂದ ಹೀಗೆ ಒತ್ತಡದಲ್ಲಿ ಹಾಕಿ ಹೀಗೆ ಕೂತ್ಕೋಬೇಕು. ಹೀಗೆ ತಾವು ಕೂತ್ಕೊಂಡಂಥ ಸಂದರ್ಭದಲ್ಲಿ ನಾವು ಹೇಗೆ ಮಂತ್ರ ಅನ್ನುತ್ತೇವೆಯೋ ಹಾಗೆ ನೀವು ಕೂಡ ಅನ್ನಬೇಕು. ನೀವೇನಾದರೂ ಅವ್ರು ಅಂತ ಇದ್ದಾರೆ ನಾನು ಸುಮ್ಮ ಕುಂಡ್ರಬೇಕು ಅಂದರೆ ಅಂದರೆ ನೀವು ನಿದ್ದೆಗೆ ಹೋಗುವಂಥ ಸಂದರ್ಭ ಇರ್ತದೆ. ಹಾಗಾಗಿ ತಾವುಗಳು ನಾವು ಅಂದ ಹಾಗೇನೆ ನೀವು ಅನ್ನಬೇಕು. ಈಗ ಎಲ್ಲರೂ ಕಣ್ಣನ್ನು ಮುಚ್ಕೊಳ್ರಿ, ಯಾರೂ ಕೂಡ ಕಣ್ಣನ್ನು ತೆಗೆಯಬಾರದು. ಯಾಕೆ ತೆಗೆಯಬಾರದು ಅಂತ ಕೇಳಿದರೆ, ಒಂದು ಕ್ಷಣ ನೀವು ಕಣ್ಣನ್ನು ತೆಗೆದ್ರೆ ಒಂದು ನೂರು ಸಾವಿರ ಕಂಪನಿಗಳು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇದ್ದಾವೆ. ಕಣ್ಣು ಮುಚ್ಕೊಂಡ್ರೆ ಅದು ಯಾವ ಕಂಪನಿಯನ್ನು ಕೂಡ ನಿಮ್ಮ ಜೊತೆ ಬರೋದಿಲ್ಲ. ಹಾಗಾಗಿದ್ದು ಈಗ ಆರಂಭಿಕವಾಗಿ ಓಂಕಾರ ಓ ಸುದೀರ್ಘ ಓಂಕಾರ. ನಿಮಗೆ ಎಷ್ಟು ಉಸಿರಿರ್ತದ ಅಲ್ಲಿವರೆಗೆ ಅನ್ರಿ. ಓ ಶಿವಾಯ. ಓಂ ನಮಃ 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 ಶಿವಾಯ. ಓಂ ಶಿವಾಯ. ಓಂ ನಮಃ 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 ಶಿವಾಯ. ಸರ್ವಂ ಶಿವಾರ್ಪಿತಂ, ಸರ್ವಂ ಲಿಂಗಾರ್ಪಿತಂ, ಸರ್ವಂ ಜಂಗಮಾರ್ಪಿತಂ, ಸರ್ವಂ ಜಗದರ್ಪಿತಂ.
ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ಸರ್ವಂ ಗುರುಸಿದ್ಧಲಿಂಗ ಸಮರ್ಪಿತಯಾಮಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಎನಗೆ ಗತಿಯಿಲ್ಲ. ಹಾಲಲ್ಲಾದರತ್ತು ನೀರಲ್ಲಾದರತ್ತು. ಹೇ ದಯಾಗನ ಪರಮಾತ್ಮ, ಸರ್ವಶ್ರೇಷ್ಠನೇ, ಆದಿಯು ಅಂತ್ಯನು ನಿತ್ಯನು ಸದಾವಕಾಲ ಇರುವಾತನೇ. ಹೇ ದಯಾಗನ ಪರಮಾತ್ಮ, ನನ್ನೆಲ್ಲ ದೋಷಗಳನ್ನು, ನನ್ನೆಲ್ಲ ಕಷ್ಟಗಳನ್ನು, ನನ್ನೆಲ್ಲ ನೋವುಗಳನ್ನು ನೀಗಿಸು, ರಕ್ಷಿಸು, ರಕ್ಷಿಸು. ಪಾಹಿ ಮಾಂ, ಪಾಹಿ ಮಾಂ. ಹೇ ಪ್ರಭು ಪ್ರಸಿದ್ಧತೋ, ಹೇ ಪ್ರಭು ಪ್ರಸಿದ್ಧತೋ. ಓಂ ಶಾಂತಿ ಶಾಂತಿ ಶಾಂತಿ. ತಮ್ಮ ಎರಡು ಹಸ್ತಗಳನ್ನು ಜೋರಾಗಿ ಉಜ್ಜಿ ತಮ್ಮ ನೇತ್ರಗಳಿಗೆ ಸ್ಪರ್ಶಿಸಿರಿ. ತಾವುಗಳೆಲ್ಲ ಅದ್ಭುತವಾದಂತಹ ಮಂತ್ರದಲ್ಲಿ, ಮಂತ್ರದ ಯೋಗದಲ್ಲಿ ಭಾಗಿಯಾಗಿದ್ದೀರಿ. ಬಹಳ ಸಂತೋಷ. ಜಗತ್ತಿನಲ್ಲಿ ಅತಿ ವಿರಳವಾದಂಥದ್ದು ಯಾವುದು? ಜಗತ್ತಿನಲ್ಲಿ ಅತೀ ವಿರಳವಾದದ್ದು ಯಾವುದು ಅಂತ ಕೇಳಿದ್ರೆ, ಮನುಷ್ಯ ಸಂಪತ್ತವನ್ನಾಗಲಿ ಅಧಿಕಾರವನ್ನಾಗಲಿ ಸಂಪಾದನೆ ಮಾಡೋದು ವಿರಳವೇನಲ್ಲ.
ಜಗತ್ತಿನಲ್ಲಿ ಮನುಷ್ಯ ಅವೆಲ್ಲ ಸಹಜವಾಗಿ ಬರ್ತಿರ್ತಾವ, ಸಹಜವಾಗಿ ಹೋಗ್ತಿರ್ತಾವ. ಆದರೆ ಮನುಷ್ಯ ಏನು ಆಧ್ಯಾತ್ಮದ ಕಡೆಗೆ ಒಲವನ್ನು ತೋರಿಸಿದ್ರೆ ಅದು ವಿರಳ ಅಂತ. ಮನುಷ್ಯನಿಗೆ ಆಧ್ಯಾತ್ಮದಲ್ಲಿ ರುಚಿ ಬರೋದು ಬಹಳ ವಿರಳ, ಅಭಿರುಚಿ ಬರೋದು ಅತಿ ವಿರಳ ಅಂತ. ವಿರಳಕ್ಕೂ ಅತಿ ವಿರಳಕ್ಕೂ ಅಂತರವಿಷ್ಟೇ. ಯಾವುದೋ ಒತ್ತಡಕ್ಕೆ ಸಿಲುಕಿ ಆಧ್ಯಾತ್ಮದ ಕಡೆಗೆ ಬಂದರೆ ಅದು ವಿರಳ ಅಂತ. ಇನ್ನು ಆ ಒತ್ತಡಕ್ಕಿಂತನೂ ನಾವು ದೇವನನ್ನ ಆರಾಧನೆ ಮಾಡಬೇಕು. ಇಲ್ಲಿ ದೇವನೇ ಇದ್ದಾನೆ, ನಾವು ಮನುಷ್ಯರು, ಆತ ದೇವ. ದುಃಖದಿಂದ ನಮ್ಮನ್ನ ಸುಖಕ್ಕೆ ಕರೆದುಕೊಂಡು ಹೋಗುವಂಥ ಸಾಮರ್ಥ್ಯ ಈ ಆಧ್ಯಾತ್ಮಕ್ಕೆ ಅದೇ. ನಮಗೆ ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ, ಸುಖ ಆಗಲಿ ದುಃಖವಾಗಲಿ, ನೋವುಗಳಾಗಲಿ ಅಥವಾ ನಲಿವುಗಳಾಗಲಿ ಅಂತ ಹೇಳಿ ಅರಿತುಕೊಂಡು ಆಧ್ಯಾತ್ಮದಲ್ಲಿ ಪ್ರವೇಶವಾಗುವಂಥ ಮಾನಸಿಕ ಸ್ಥಿತಿ ಅದಲ್ಲ, ಇದು ಅತಿ ವಿರಳವಾದದ್ದು. ಆಶೆಗಳನ್ನು ಹೊತ್ತುಕೊಂಡು ನಾವು ಆಧ್ಯಾತ್ಮದಲ್ಲಿ ಹೋದವು ಅಂದರೆ ಆಧ್ಯಾತ್ಮವನ್ನು ಬಿಡುವ ಸಂದರ್ಭ ಬಂದೇ ಬರುತ್ತೆ. ಆಶೆಗಳನ್ನು ಹೊತ್ತುಕೊಂಡು ಆಧ್ಯಾತ್ಮವನ್ನು ಸೇರಿದರೆ ಬಿಡುವಂಥ ಸಂದರ್ಭ ಬಂದೇ ಬರುತ್ತೆ. ಅದು ಹೇಗೆ ಅಂತ ಕೇಳಿದರೆ, ಈ ಕೆಲಸ ನನಗಾಗಬೇಕು ದೇವರೇ, ನಿನ್ನನ್ನು ನಾನು ಮೊರೆ ಹೊಕ್ಕದೀನಿ ಅಂತ ಹೇಳಿ ಬೇಡಿಕೊಂಡು ನೀವು ಬಂದುಬಿಟ್ರಿ ಅಂದರೆ, ನೀವು ಪಟ್ಟಂಥ ಪರಿಶ್ರಮಕ್ಕೆ ಅದು ಸಿಕ್ತಂದ್ರೆ ಏ ದೇವ್ರು ನಮಗೆ ಕೊಟ್ಟ ಅಂತ ಹೇಳಿ ಬಿಟ್ಟು ಬಿಡ್ತೀರಿ. ಮತ್ತು ಇನ್ನು ಸಿಗಲಿಲ್ಲ ಅಂದ್ರಂತೂ ಮೊದಲ ಬಿಟ್ಟು ಬಿಡ್ತೀರಿ. ಯಾಕಂದ್ರೆ ನಾವು ಕೇಳಿದ್ದು ಕೊಡ್ಲಿಲ್ಲಪ್ಪ ದೇವ್ರು ಅಂತ ಹೇಳಿ. ಇಲ್ಲಿ ಅದ್ಭುತ ಏನು ಅಂತ ಕೇಳಿದರೆ, ಇಲ್ಲಿ ಕೇಳುವಾತನು ಶಿಷ್ಯನೂ ಅಲ್ಲ, ಭಕ್ತನೂ ಅಲ್ಲ, ಕೊಡುವಾತನು ದೇವನೂ ಅಲ್ಲ, ಗುರುವನೂ ಅಲ್ಲ, ಪಡೆದುಕೊಳ್ಳುವುದು ಇದೊಂದು ನಿನ್ನ ಕಲ್ಪನೆ ಅಂತ ಅರ್ಥ.
ಬಹುತೇಕ ನಾನು ಭಾಳ ಸಾರಿ ಈ ವಿಚಾರವನ್ನ ಚಿಂತನೆಯನ್ನ ಮಾಡ್ತಿರ್ತೀವಿ. ತಾಯಿಯ ಮಗು ಕೂಸಾದಡೆ, ತಾಯಿಯ ಮಗು ಕೂಸಾದಡೆ ಬಹುತೇಕ ನಿಜವಾಗಲೂ ತಾಯಿಗೆ ಕೂಸೇನಾದರೂ ಅಮ್ಮ ನಾ ಹಸಿದಿದ್ದೀನಿ, ನನಗೆ ಎದೆ ಹಾಲು ಉಣಿಸು, ನನಗೆ ನಿದ್ದೆ ಬಂದದ, ನನಗೆ ತಂಡ ಹತ್ತಕ್ಕತ್ತದ ಹೊಚ್ಚ ಅಂತ ಹೇಳಿ ನಿಮ್ಮ ಮಗು ಏನಾದರೂ ತಾಯಿಯನ್ನು ಕೇಳೈತೇನೋ? ಬಹುತೇಕ ಮಗುವಿಗೆ ಬಾಯಿ ಬಂದು ಕೇಳೋದು ಸುಮಾರು ಒಂದು ಆರು ವರ್ಷ ಆದಾಗ ಕಲ್ಪನೆ ಬರ್ತದೆ. ಬಹುತೇಕ ಆರು ವರ್ಷದ ಹಿಂದಿನವರೆಗೆ ಮಗು ಏನಾದರೂ ಉಪವಾಸ ಐತೇನೋ, ತೊಂದರೆಗೈತೇನೋ, ಸಾಧ್ಯವೇ ಇಲ್ಲ. ಹೇಗೆ ತಾಯಿ ಹೇಳ್ತಾಳ, ಡಾಕ್ಟರ್ಗೆ ಅರಿವಾಗಲ್ಲ ಈ ಮಗುವಿಗೆ ಏನಾಗೈತಿ ಅಂತ ಕೇಳಿದ್ರೆ ಡಾಕ್ಟರ್ ಗೊತ್ತಾಗಲ್ಲ, ಆದ್ರೆ ತಾಯಿ ಗೊತ್ತಾಕತಿ. ಹೇಳ್ತಾಳ ತಾಯಿ, ನನ್ನ ಮಗುವಿನ ಹೊಟ್ಟೆ ಕಡೆ ಆಕತ್ತದ. ಏನು ಮಗು ಹೇಳ್ತಾ ತಾಯಿಗೆ, ಅಮ್ಮ ನಂಗೆ ಹೊಟ್ಟೆ ಕಡೆ ಆಕತ್ತೆ ಅಂತ ಹೇಳಿ. ಅದರ ಮುಖದ ಮೇಲೆ ಇರ್ತಕ್ಕಂಥ ಇಂಪ್ರೆಷನ್ ನೋಡ್ಬಿಟ್ರೆ ಹೇಳ್ತಾಳ ತಾಯಿ, ನನ್ನ ಮಗುವಿನ ಹೊಟ್ಟೆ ಕಡೆ ಆಕತ್ತದ. ಮಗು ಹಸಿದಿತ್ತು ಅಂದ್ರೆ ಹೇಳ್ತಾಳ ತಾಯಿ, ನನ್ನ ಮಗು ಹಸ್ದದ ಅಂತ ಹೇಳ್ತಾಳ. ನಿದ್ದೆ ಬಂದದ್ದು ಗೊತ್ತಕ್ಕತಿ ಕಣ್ಣು ಮುಚ್ಚಿದ್ರೆ. ಇವು ಎಲ್ಲವೂ ತಾಯಿಗೆ ಹೆಂಗ್ ಗೊತ್ತಕ್ಕವು ಹಂಗ ನಮ್ಮ ಕಷ್ಟ ಸುಖಗಳು ದೇವರಿಗೆ ಗೊತ್ತಕ್ಕಿರ್ತಾವ. ನಾವು ದೇವಚಿಂತನೆಯನ್ನ ಸದಾವಕಾಲ ಮೈಗೂಡಿಸ್ಕೊಂಡು ಅಂದ್ರೆ ನಾವು ದೇವರಿಗೆ ಕೇಳುವ ಅವಶ್ಯಕತೆ ಇಲ್ಲವೇ ಇಲ್ಲ. ಬಹಳಷ್ಟು ಜನ ಕೇಳಿ ಪಡೆದುಕೊಳ್ಬೇಕು, ಕೇಳಿ ಪಡ್ಕೋಬೇಕು ದೇವರ ಬಲೆ ಅಂತ ಹೇಳಿ ಬಹಳ ಬೇಡ್ಕೋತಿರ್ತಾರೆ. ನಾವು ಕೇಳಿ ಪಡೆದುಕೊಳ್ಳುವಂಥದ್ದು ಏನೂ ಇಲ್ಲ. ಇಲ್ಲಿ ದೇವಚಿಂತನೆಯೊಳಗೆ ನಾವು ಬೆರೆತು ಅಂದ್ರೆ ನಮಗೇನು ಬೇಕು ನಮಗೇನು ಬೇಡ ಅನ್ನೋದು ದೇವರ ಚಿಂತನೆಯನ್ನ ಮಾಡ್ತಿರ್ತಾನ. ಹೇಗೆ ಆ ಕೂಸಿನ ಚಿಂತೆಯನ್ನ ತಾಯಿ ಹೇಗೆ ಮಾಡ್ತಾಳೋ, ಕೂಸಿನ ಹಸಿವು ಕಷ್ಟಗಳನ್ನ ತಾಯಿ ಹೆಂಗೆ ನೀಗಿಸ್ತಾಳೋ, ಹಂಗ ನಾವು ದೇವರ ಆರಾಧನೆಯಲ್ಲಿ ಭಾಗಿಯಾದವು ಅಂದ್ರೆ ದೇವ ಚಿಂತನೆಯಲ್ಲಿ ನಾವು ಭಾಗಿಯಾದವು ಅಂದ್ರೆ ದೇವರು ನಮ್ಮನ್ನ ರಕ್ಷಿಸ್ತಿರ್ತಾನೆ. ನಾವು ಒಂದು ಕೇಳಿದ್ವು ಅಂದ್ರೆ ಒಂಬತ್ತು ಉಳಿತಿರ್ತಾವ. ಬಹಳಷ್ಟು ಮಂದಿ ಅವತ್ತು ಅನುಷ್ಠಾನ, ತಪಸ್ಸು, ಯೋಗವನ್ನು ಮಾಡಿ ದೇವರನ್ನು ಪ್ರತ್ಯಕ್ಷ ಮಾಡಿಕೊಂಡು ಒಬ್ಬ ಆಯುಷ್ಯವನ್ನು ಕೇಳ್ದ, ಒಬ್ಬ ದೇವರಿಗೆ ಭೇಟಿಯಾಗಿ ಆಯುಷ್ಯವನ್ನು ಕೇಳ್ದ, ಸಂಪತ್ತು ಮರೆತು ಬಿಟ್ಟ. ಅವನು ತುಂಬಾ ವರ್ಷ ಬದುಕಿದ, ಆದ್ರೆ ಸಂಪತ್ತು ಇಲ್ಲ ಹೋಗ್ಬಿಡ್ತು. ಒಬ್ಬ ಹನ್ನೆರಡು ವರ್ಷ ತಪಸ್ಸು ಮಾಡಿ ಸಂಪತ್ತನ್ನು ಬೇಡ್ಕೊಂಡ, ಆದ್ರೆ ಆಯುಷ್ಯವಿಲ್ಲ ಆಗ್ಬಿಡ್ತು. ಬೇಕಾದ ಮನೆ ತುಂಬ ಸಂಪತ್ತೈತಿ, ಆದ್ರೆ ಬದುಕೋ ಸಮಯ ಬಹಳ ಕಡಿಮೆ ಇದ್ದಾಗ ಸಂಪತ್ತು ತಗೊಂಡು ಏನ್ ಮಾಡಕ್ ಸಾಧ್ಯ ಅದ? ಹಾಗಾಗಿದ್ದು ಈ ನರಮಾನವ, ಈ ಮನುಷ್ಯ ನಾವು ಎಷ್ಟೇ ಕೇಳಿದ್ರು ಕೂಡ ಮತ್ತೆ ಉಳಿದು ಬಿಟ್ಟಿರ್ತವ. ಒಂದು ಉದ್ಕಡಿ ಹಚ್ಚಿ ಅದು ಆರಿ ಹೋಗುವರೆಗೂ ನೆನಪು ಮಾಡ್ಕೊಂಡು ಬೇಡ್ಕೊಂಡ್ರು ಕೂಡ ಇನ್ನೂ ಉಳಿತವ ನಮ್ಮ. ಹಾಗಾಗಿದ್ದು ನೀನು ಪಡೆದುಕೊಳ್ಳುವುದು ಏನೂ ಇಲ್ಲ, ಕೊಡೋದು ಏನೂ ಇಲ್ಲ. ಬೇಡುವಾತ ಭಕ್ತನಲ್ಲ, ಕೊಡುವಾತ ಗುರುದೇವರಲ್ಲ ಅಂತ ಇವತ್ತಿನ ಚಿಂತನೆ. ಇಲ್ಲಿ ನಾವು ಭೂಮಿಗೆ ಒಬ್ಬ ರೈತ, ಒಬ್ಬರು ಕೃಷಿಕ ಭೂಮಿಗೆ ಬೀಜ ಹಾಕಬೇಕು ವಿನಃ ಆ ಬೀಜದ ಜೊತೆ ಬೇಡ್ಕೊಳ್ಳುವಂಥ ಕೆಲಸವಿಲ್ಲ. ರೈತ ಭೂಮಿಯನ್ನು ಹದಗೊಳಿಸೋದು ಒಂದು ಪದ್ಧತಿ. ಆ ಭೂಮಿಯನ್ನು ಹದಗೊಳಿಸಿ ಆ ತತಿಗೆ ಮಿತಿಗೆ ಬಿತ್ತನೆ ಮಾಡೋದು ಒಂದು ದೊಡ್ಡ ಕೆಲಸ. ಭೂಮಿ ಹದಗೊಳಿಸಿ ಬಿತ್ತನೆ ಮಾಡಿದ ಅಂದ್ರೆ ಬೆಳೆ ಬರಲಿಕ್ಕೆ ಅನುಕೂಲ ಆಗತ್ತೆ. ಆದರೆ ಆ ಸಸ್ಯಕ್ಕೆ ಹೋಗಿ ಬೇಡ್ಕೋತ ಕೂಡೋದ್ರಿಂದ ನಿಷ್ಪ್ರಯೋಜನ. ಮಾವಿನ ಗಿಡಕ್ಕೆ ಹೋಗಿ ನೀರು ಹಾಕದೆ, ಗೊಬ್ಬರವನ್ನು ಹಾಕದೆ ಆ ಗಿಡಕ್ಕೆ ಕೈ ಮುಕ್ಕೊಂಡು ಬೇಡ್ಕೊಳ್ಳೋದು, ಮಾವಿನ ಗಿಡ ಹಣ್ಣು ಕೊಡು, ಮಾವಿನ ಗಿಡ ಹಣ್ಣು ಕೊಡು ಅಂದ್ರೆ ಆ ಮಾವಿನ ಗಿಡ ಹೇಳ್ತದ, ನಿನ್ನ ಬೇಡಿಕೆ ಅವಶ್ಯಕತೆ ನನಗಿಲ್ಲ, ನಿನ್ನ ಪ್ರಾರ್ಥನೆಯೂ ನನಗೆ ಅವಶ್ಯಕತೆ ಇಲ್ಲ, ನನಗೊಂದಿಷ್ಟು ನೀರು ಕೊಡು, ಒಂದಿಷ್ಟು ಗೊಬ್ಬರವನ್ನು ಹಾಕು, ನನಗ ಬೇಸಿಗೆ ಬಂದದ ನೀರು ಹಾಕು, ನನಗ ಪೋಷಕಾಂಶಗಳ ಕಡಿಮೆ ಆಗಿದವು, ಗೊಬ್ಬರಗಳನ್ನು ಹಾಕಂತ ಮಾವಿನ ಗಿಡ ಕೇಳಿದಾಗ, ಏ ಹೇ ಹೇ ನಾ ಬೇಡ್ಕೊಳ್ಳೋದಟ್ಟ ಕೆಲಸ, ಇದನ್ನೆಲ್ಲ ಹಾಕೋದಿಲ್ಲ ಅಂತಂದ್ರ ಮಾವಿನ ಗಿಡ ಹೂವು ಬಿಡಲ್ಲ, ಕಾಯಿ ಆಗಲ್ಲ, ಹಣ್ಣು ಸಿಗಲ್ಲ. ಆ ಮಾವಿನ ಗಿಡ ಇವನಿಂದ ಕೇಳುವಂಥದ್ದು ಏನಂದ್ರೆ, ನಿನ್ನ ಪ್ರಾರ್ಥನೆ ಬೇಡಪ್ಪ ನನಗೆ, ಒಂದು ಬೊಗಸಿ ನೀರು ಹಾಕಿಬಿಡು, ಒಂದು ಬೊಗಸಿ ಗೊಬ್ಬರವನ್ನು ಹಾಕಿಬಿಡು, ನಿನಗೆ ಸಿಹಿ ಸಿಹಿಯಾದ ಮಾವಿನ ಹಣ್ಣು ಕೊಡ್ತಾನಂತ ಗಿಡ ಹೇಳ್ತಂತ. ಹಂಗ ಇಲ್ಲಿ ದೇವರು ಮಾವಿನ ಮರ ಇದ್ದ ಹಾಗೆ, ದೇವರು ಮಾವಿನ ಮರ ಇದ್ದ ಹಾಗೆ, ಆ ಮಾವಿನ ದೇವರಿಗೆ ಏನ್ ಬೇಕಾಗಿದೆ ಅಂದ್ರೆ ನಮ್ಮ ಮಂತ್ರಗಳು ಬೇಕಾಗಿದ್ದಾವೆ. ಇದು ಕಲುಷಿತವಾದ ದೇಹ. ನಾವೇನ್ ತಿಳ್ಕೊಂಡು ಅಂದ್ರೆ, ಏ ನಾವು ಭಾಳ ಸ್ವಚ್ಛ ಆಗ್ಯಾವ್ರಿ ಸ್ವಾಮಿಗಳ, ಬೆಳಗ್ಗೆದ್ದು ಮೈಸೂರು ಸ್ಯಾಂಡಲ್ ಸೋಪ್ ಹಾಕೊಂಡು ಜಳಕ ಮಾಡೇವಿ, ನಾವು ಒಳ್ಳೆ ಪರ್ಫ್ಯೂಮ್ ಹಾಕೊಂಡಿವಿ, ಪೌಡರ್ ಹಾಕೊಂಡಿವಿ, ನಾವು ಬಹಳ ಶುಚಿ ಅದೀವಿ ಅಂತ ನಾವುಗಳೆಲ್ಲ ಅಂತೀವಿ. ಶುಚಿ ಅನ್ನೋದು ನಿನಗ ಮಾತ್ರ ಇದೆ ವಿನಃ ದೇಹ ಇನ್ನೂ ಶುಚಿಯಾಗಿಲ್ಲ. ದೇಹ ಯಾವಾಗ ಶುಚಿ ಆಗತ್ತೆ ಅಂತ ಕೇಳಿದ್ರೆ, ಏನು ಇವತ್ತಿನ ಬೆಳಗಿನ ಜಾವ ಎದ್ದು ಬಂದಿರಲ್ಲ, ಯಾರ ನಾಲ್ಕು ಗಂಟೆಗೆ ಎದ್ದಿರು, ಯಾರ ಐದು ಗಂಟೆಗೆ ಎದ್ದಿರು, ಯಾರು ನಾಲ್ಕು ಸಲ ಎದ್ದ ಸಮಯವನ್ನು ನೋಡಿ ಈ ಸಮಯ ಆತು ಎದ್ದು ಹೋಗ್ಬೇಕು ಮಠಕ್ಕಂತ ಚಿಂತೆ ಮಾಡ್ಯಾರ. ಆದರೂ ಅಲಾರಾಮ್ ಇಟ್ಟಿದ್ರೆ ಅದ್ರ ಮೇಲೆ ನಂಬಿಕೆ ಇಲ್ಲ, ಅಲಾರಾಮ್ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದು? ಆತು ನಾ ಎಚ್ಚರಿಲ್ದಕ್ಕ ಏನು ಮಾಡೋದು? ಹಿಂಗೆ ಚಿಂತನೆ ಮಾಡಿ ಏನು ಮಲ್ಕೊಂಡಿರ್ತೀರಲ್ಲ, ಅಷ್ಟು ಸಮಯದೊಳಗೆ ಚಿಂತನೆ ಮಾಡಿ ಬೆಳಗ್ಗೆ ಎದ್ದು ಈ ಸಂಸಾರದ ಭಾರ ತಲೆ ಮೇಲಿದ್ರು, ನಿಮ್ಮ ತಲೆ ಮೇಲೆ ಸಂಸಾರದ ಭಾರ ದೊಡ್ಡ ಪ್ರಮಾಣವಿದ್ರು ಅದನ್ನ ನಿರ್ಲಕ್ಷಿಸಿ ಇದು ದೇವ ಚಿಂತನೆ ಅನ್ನೋದು ಬಹಳ ಶ್ರೇಷ್ಠವಾದದ್ದನ್ನು ತಿಳ್ಕೊಂಡು ಸಂಸಾರದ ಒತ್ತಡದಿಂದ ಹೊರಗೆ ಬಂದು ಇವತ್ತು ನೀವು ಜಪಯೋಗದಲ್ಲಿ ಭಾಗಿಯಾಗಿದ್ದೀರಲ್ಲ, ಬಹಳ ಸಂತೋಷ. ಈ ಜಪವು ನಿಮ್ಮನ್ನ ಪವಿತ್ರಗೊಳಿಸುತ್ತದೆ, ನಿಮ್ಮನ್ನ ಶುಚಿರ್ಭೂತನಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತಹ ಅದ್ಭುತವಾದ ಶಕ್ತಿ ಈ ಜಪಯೋಗದಲ್ಲದ. ಹಾಗಾಗಿದ್ದು ಇವತ್ತಿನ ಬೆಳಗಿನದ ಜಪಯೋಗದಲ್ಲಿ ಭಾಗಿಯಾಗಿರತಕ್ಕಂತಹ ಎಲ್ಲ ಸಂಗಾಪುರದ ಸಮಸ್ತ ಸುತ್ತಮುತ್ತಲಿನ ಬಂದ ಎಲ್ಲ ಶರಣರೇ, Nayanagar ಮಠದ ಎಲ್ಲ ಶರಣರೇ, ಜೊತೆಗೆ ಬೆಳಗಿನ ಜಾವ ಮನೆ.
ಸ್ನಾನ ಮಾಡಿ Nayanagar ಮಠದ ಜಪಯೋಗದ ಲೈವ್ ಕಾರ್ಯಕ್ರಮದಲ್ಲಿ ನೇರ ಸಂಪರ್ಕದಲ್ಲಿ ಸಂದರ್ಶನದಲ್ಲಿ ಭಾಗಿಯಾದ ಎಲ್ಲ ಶರಣರೇ, ತಮ್ಮೆಲ್ಲರಿಗೂ ಗುರುದೇವ ಆಶೀರ್ವದಿಸಲಿ. ಈ ಒಂದು ಜಪಯೋಗ ತಮ್ಮ ಹೃದಯಕ್ಕೆ ತಾಕಲಿ, ತಮ್ಮ ಹೃದಯದಿಂದ ಸ್ವಚ್ಛಂದ ಮನೆ ಸಮಾಜ ನಿರ್ಮಾಣವಾಗಲಿ. ಸದಾವಕಾಲ ದೇವಚಿಂತನೆ ಅತ್ಯಮೂಲ್ಯವಾದಂಥ ಗಳಿಗೆ ಈ ಅಮೃತದ ಗಳಿಗೆಯಲ್ಲಿ ಭಾಗಿಯಾದ ಪುಣ್ಯದ ಕಾರ್ಯದಲ್ಲಿ ಪಾಲದಾರರಂಥ ಎಲ್ಲ ಶರಣರಿಗೆ ಶರಣೆಯರಿಗೆ, ಜೊತೆಗೆ ಮುದ್ದು ಮಕ್ಕಳಿಗೆ ಧನ್ಯವಾದದೊಂದಿಗೆ ಬೆಳಗಿನ ಶುಭ ಆಶೀರ್ವಾದ. ಓಂ ಸಹನಾವವತು ಸಹನೌ ಭುನಕ್ತು ವೀರ್ಯಂಕರವಾವಹೆ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಒಂದು ಐದು ನಿಮಿಷ ಜಪವನ್ನು ಮಾಡಿ, ಐದರಿಂದ ಹತ್ತು ನಿಮಿಷ ಮಾತಾಡಬಾರದು. ನಮಗ ದೊಡ್ಡ ನಿಕ್ಕರು ಬಂದಿರ್ತತಿ, ಊಟ ಬಿಡ್ತೀವಿ, ನಿದ್ದೆ ಬಿಡ್ತೀವಿ, ಆದ್ರೆ ಮಾತು ಬಿಡೋದು ಅಂದ್ರೆ ನಮ್ಮ ದೊಡ್ಡ ನಿಕ್ಕರು ಬರ್ತದೆ. ಏನು ಮಾತಾಡೋರು ಬೆಳಗ್ಗೆ ಎದ್ದ, ನಾ ಬೇಗ ಎದ್ನಿ, ನೀ ಹೇಳಿಲ್ಲ, ನೀರು ಕಾದಿತ್ತು ಕಾಯಲಿಲ್ಲ, ಏನೋ ಮಾತಾಡಬೇಡ್ರಿ. ಒಂದು ಐದು ನಿಮಿಷ ಮೌನವಾಗಿ ಕೈ ಬಾಯಿಂದ ಸೊನ್ನೆ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಮೌನವನ್ನು ಆಚರಿಸ್ರಿ. ಎಲ್ಲರಿಗೂ ಧನ್ಯವಾದ. ಶುಭಮಸ್ತು.